ನೋಡಿ, ಲಲಿತ ಮೋದಿ, ವಿಜಯ ಮಲ್ಯ ಇವರೆಲ್ಲರೂ ಭಾಳಷ್ಟು 16,000 ಕೋಟಿಗಿಂತಲೂ ಮೇಲೆ ಒಬ್ಬೊಬ್ಬ ವ್ಯಕ್ತಿ ನಮ್ಮ ಹಣವನ್ನು ಹೊತ್ಕೊಂಡು ಓಡೋಗಿದ್ದಾರೆ. ಆದರೆ ಇಲ್ಲಿ ಮೈಕ್ರೋ ಫೈನಾನ್ಸಿಂದ ಹಣವನ್ನು ತಗೊಂಡವರು ಎಲ್ಲೂ ಓಡೋಕ್ಕಾಗದೆ ನಗರಗಳನ್ನ ಅವಲಂಬಿತರಾಗಿದ್ದಾರೆ. ಎಲ್ಲೋ ಕಣ್ಮರೆ ಆಗ್ತಾರೆ, ಆಧಾರ್ ಕಾರ್ಡಿನ ಸಿಗಾಕೊಳ್ತಾರೆ, ಎಲ್ಲೋ ಅವಮಾನಿತರಾಗ್ತಾರೆ, ನೇಣಕ್ಕೆ ಕುತ್ತಿಗೆ ಕೊಡ್ತಿದ್ದಾರೆ. ನೇಣ ಕುತ್ತಿಗೆ ಕೊಟ್ಟೇಟಿಗೆ ಅವ್ರ ಇನ್ಸೂರೆನ್ಸ್ ಹಣವೂ ಬರೋದಿಲ್ಲ. ಭಾರಿ ಮುಖ್ಯವಾಗಿ ಸರ್, ಅವರು ದೇಶ ಬಿಟ್ಟು ಹೋಗ್ತಿದ್ದಾರೆ ಅಂದರೆ ಬಲಿಷ್ಠರು, ಬಲಾಢ್ಯರು ಮತ್ತು ಹೆಚ್ಚಿನ ಹಣವನ್ನು ತಮ್ಮ ವಶಕ್ಕೆ ಪಡೆದಂಥವರು ಅವರು. ಉದಾಹರಣೆಗೆ ವಿಜಯ ಮಲ್ಯ ಆಗಿರ್ಬೋದು, ನೀರವ್ ಮೋದಿ ಆಗಿರ್ಬೋದು, ಮತ್ತು ಯಾರ್ಯಾರೋ ತುಂಬ ಈ ಥರದ ಜನರು ದೇಶದ ಹೊರಗಡೆ ಹೋಗಿ ಮೋಜು ಮಸ್ತಿಯಲ್ಲಿ ಕಳೀತಿದ್ದಾರೆ. ಇವರು ಅವಮಾನವಾಗಿ ಇಲಿ ಹೆಗಣಗಳ ಥರ ನಗರದಲ್ಲಿ ಅವಸ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಹೇಗೋ ಪತ್ತೆ ಹಚ್ಚಿ ಎಳ್ಕೊ ಬಂದು ಹೊಡೆದು ಬಡ್ದು ಉಸುಲು ಮಾಡೋ ಸ್ಥಿತಿಯಲ್ಲಿ ಜನ ಇದ್ದಾರೆ. ನಾವು ಘನವಾಗಿ ವಿನಯಪೂರ್ವಕವಾಗಿ ಮುಖ್ಯಮಂತ್ರಿ ಅವರಿಗೆ ಹೇಳುವಂಥದ್ದು, ಈ ರಾಕ್ಷಸರನ್ನು ತಡೆ ಮಾಡಿ, ದಯಮಾಡಿ ಪ್ರಾರ್ಥಿಸ್ತೇವೆ. ಯಾಕೆ ಅಂತ ಹೇಳಿದರೆ, ಗ್ರಾಮೀಣ ಮಟ್ಟದ ಸಾವು ಅಸಹಜ ಸಾವುಗಳಲ್ಲ, ಇದು ನಿರ್ದಿಷ್ಟವಾಗಿ ಸಂಚುರೂಪಕವಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಸುತ್ತಿರುವ ಕೊಲೆ ಅಂತಲೇ ಭಾವಿಸ್ತಕ್ಕದ್ದು. ಯಾಕೆ ಅಂತ ಹೇಳಿದರೆ, ಒಬ್ಬ ಫೈನಾನ್ಷಿಯರ್ ಬಡ್ಡಿ ಲೇವಾದೇವಿಯನ್ನು ನಾವು ಹೇಗೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಒಳಗಾಗ್ತೀವೋ ಅದಕ್ಕಿಂತಲೂ ನೀಚವಾಗಿ ಇವರು ವ್ಯವಹಾರ ಮಾಡ್ತಿದ್ದಾರೆ. 10 ಜನರ ಒಂದು ಗುಂಪಿಗೆ ಇವರು ಲೋನ್ ಕೊಡ್ತಾರೆ. ಆ 10 ಜನ ಗುಂಪು ಆ ಮನೆಯವರೇ ಆಗಿರ್ತಾರೆ. ಹಾಗಾದರೆ ಮನೆಯವರು ಮಾಡೋದು ಮೋಸ ಅಲ್ವಾ ಅಂತ ಅನ್ನಿಸ್ಬೋದು. ಆದರೆ ಮನೆಯವರು ಮಾಡುವಂಥದ್ದು ಆ ಫೈನಾನ್ಸನ್ನು ಮೇಂಟೈನ್ ಮಾಡೋಕ್ಕೆ ಗೊತ್ತಿಲ್ಲದಿರುವಂಥ ಅನಕ್ಷರಸ್ಥರಿಗೆ ತರಬೇತಿ ಕೊಡದೆ, ವಿಚಾರ ತಿಳಿಸದೆ, ಹೇಗೆ ಫೈನಾನ್ಸನ್ನು ಯುಟಿಲೈಸ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಮದುವೆಗೆ, ತಿಥಿಗೆ, ಮತ್ತೇನಕ್ಕೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದಾರೆ. ಇದೊಂದು ದೊಡ್ಡ ಸರ್ವೆ ಮಾಡಬೇಕಾಗಿದೆ. ದೊಡ್ಡ ಲಕ್ಷಾಂತರ ಕೋಟಿ ಬಂಡವಾಳವನ್ನು ಹಾಕ್ಕೊಂಡು ಕೂತಿರುವಂಥ ಮುಖೇಶ್ ಅಂಬಾನಿ ಅವ್ರದ್ದು ಜಿಯೋ ಫೈನಾನ್ಸ್ ಇದೆ. ಬಜಾಜ್ ಫೈನಾನ್ಸ್ ಅವ್ರದ್ದು 10 ರೂಪಾಯಿ ಶೇರು 10,650 ರೂಪಾಯಿ ಇದೆ. L&T ಅವ್ರದ್ದು ಫೈನಾನ್ಸ್ ಇದೆ, ಅವ್ರದ್ದು ಕೂಡ 138 ರೂಪಾಯಿಗೆ ಅವ್ರ ಶೇರು ಓಡ್ತಾ ಇದೆ. ಇದೆಲ್ಲ ಏನು ತೋರಿಸುತ್ತೆ ಅಂದರೆ, ಅವ್ರು ಯಾರೂ ಲಾಸನ್ನು ತೋರಿಸ್ತಾ ಇಲ್ಲ, ಪ್ರಾಫಿಟ್ ಗೇನ್ಗೆ ಹೋಗ್ತಿದ್ದಾರೆ. ಯಾಕೆ ಅಂತಂತಂದರೆ ಈ ರೈತರ ಜೀವವನ್ನು ಹಿಂಡ್ತಾ ಇದ್ದಾರೆ. ಸರಿಯಾದ ರೈತರಿಗೆ ಬೆಲೆ ಕೊಡದೇ ಇರುವಂಥದ್ದು, ಆಲ್ಕೋಹಾಲಿನ ಪ್ರಮಾಣ, ಅಕ್ರಮ ಸಂಬಂಧ, ಇವೆಲ್ಲ ಮತ್ತು ಶಾಲೆಯ ಫೀಸ್ಗಳು, ಮತ್ತು ಆಸ್ಪತ್ರೆಯ ಖರ್ಚುಗಳು ಮತ್ತು ಆರೋಗ್ಯದ ಸಮಸ್ಯೆ ಇವೆಲ್ಲದರ ಪಾಲು ಬರೀ 40%. ಬರೀ ಬಡ್ಡಿ ಕಟ್ಟುವ 60% ಮೈಕ್ರೋ ಫೈನಾನ್ಸಿನ ಕಾಂಟ್ರಿಬ್ಯೂಷನು 28,850 ಜನನ ಸಾವಿನಲ್ಲಿ ಕಂಡು ಬರ್ತಾ ಇದೆ. ಯಾಕೆಂದರೆ ಮಕ್ಕಳಗಳ ಸಾವು, ವಯಸ್ಸಾದವರ ಸಾವು, ಅವರ ಕುಟುಂಬಗಳನ್ನು ಅನಲೈಸ್ ಮಾಡಲಿಕ್ಕೇ ಸಾಧ್ಯ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಒಂದು ಸರ್ವೆ ಮಾಡಿದ್ದೇವೆ, ಇವರೆಲ್ಲ ಏನು ಮಾಡ್ತಿದ್ದಾರೆ ದುಡ್ಡು ತಗೊಂಡು ಅಂತ ಹೇಳಿದರೆ, ಸಣ್ಣದಾಗಿ ಮನೆ ಕಟ್ಕೊಳ್ಳೋದು, ಸಣ್ಣದಾಗಿ ಕಾರ್ ತೊಗೊಳ್ಳೋದು, ಮತ್ತೇನೋ ಮಾಡ್ಕೊಳ್ತಿದ್ದಾರೆ. ಈ ಕಡೆ BPL card ಹೊರ್ಟೋಗ್ತದೆ, ಬಿಲೋ ಪಾವರ್ಟಿ ಲೈನ್ನ ಕಾರ್ಡು ಹೊರ್ಟೋಗುತ್ತೆ. ಈ ಮೈಕ್ರೋ ಫೈನಾನ್ಸಿಂದ ಇಷ್ಟೊಂದು ಹಣ ಬರ್ಬೇಕಾದ್ರೆ ತೀರಿಸ್ತಿದ್ದಾರಲ್ಲ ಅಂತ ಹೇಳಿ ಮೈಕ್ರೋ ಫೈನಾನ್ಸಿನ ಕಾರಣದಿಂದ BPL card ವಂಚಿತರಾಗ್ತಿದ್ದಾರೆ. ಅಯ್ಯೋ ವಂಚನೆ ಆಗ್ಬಿಟ್ವಲ್ಲ, ಇಷ್ಟೊಂದು ಸಾಲಗಾರರಾಗಿದ್ದೀವಿ ನಾವು, ತಿಂಗಳಿಗೆ 15,000 20,000 ಫೈನಾನ್ಸ್ ಕಟ್ತಿದ್ದಾರೆ ಬಡವರು ಕೂಡ. ಒಂದು ಮನೆಯವರು ಇಷ್ಟೊಂದು ಆದಾಯ ಇದೆಯಲ್ಲ ಅಂತ BPL card ಹೋಗ್ಬಿಡ್ತಿದೆ. ಈ ಎಲ್ಲವನ್ನು ನಾವು ಸಾಮಾಜಿಕ ಅವಲೋಕನದ ರೀತಿಯಲ್ಲಿ ಯೋಚಿಸಿದಾಗ ಮಾತ್ರ ತಿಳುವಳಿಕೆ ಸಾಧ್ಯ. ಇಲ್ಲ ಅಂತ ಹೇಳಿದರೆ ಗ್ರಾಮಗಳಲ್ಲಿ ಹೆಣಗಳು ಬೀಳುತ್ತೆ, ಹದ್ದುಗಳು ಆ ಹೆಣಗಳನ್ನು ತಿನ್ನುವ ರೀತಿಯಲ್ಲಿ ತಿಂದಾಕ್ತವೆ ಇವು ಯಾವುವು ಮೈಕ್ರೋ ಫೈನಾನ್ಸ್ಗಳು. ವಸೂಲಿ ಕ್ರಮ ಅಂತ ಅನ್ನುವಂಥದ್ದು ನೀಚ ಪರಮನೀಚ ಲೆವೆಲಿಗೆ ಇಳಿದೋಗಿದೆ. ಯಾಕೆ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಬಳ್ಳಾರಿಯ ಹೆಣ್ಣು ಮಗಳು ತಲೆ ಮರೆಸ್ಕೊಂಡು ಓಡಿ ಬಂದು ಹಾಸನದಲ್ಲಿ ಎಲ್ಲೋ ಆಶ್ರಯಿತಳಾಗಿದ್ಲು. ಅವಳ ಗಂಡನಿಗೆ ಪೆಟ್ರೋಲ್ ಎರಚಿ ಅದೇ ಸಂಘದ ಜನರು, ಅದೇ ಕುಟುಂಬದ ಸದಸ್ಯರು ಹಾಸನದವ್ರಿಗೆ ಹುಡ್ಕೊ ಬಂದು ಪೆಟ್ರೋಲ್ ಹಾಕಿ ಕಡ್ಡಿ ಹೊಡೆದುಬಿಟ್ಟು ಅವಳು ಸುಟ್ಟುಕೊಂಡು ಜೀವ ಎಲ್ಲ ಸುಟ್ಟೋಯ್ತು ಅವ್ರ ಗಂಡ ಹೆಂಡ್ತಿದ್ದು. ಅದು ದೊಡ್ಡ ನ್ಯೂಸ್ ಆಯಿತು ಕೂಡ. ಮಂಡ್ಯದಲ್ಲಿ ಬಾಣಂತಿ ಮತ್ತು ಮಗುವನ್ನು ಹೊರಗಡೆ ಹಾಕಿದರು, ಅದ್ರ ಮೇಲೆ ಸೀಲ್ ಹಾಕಿದರು. ಮತ್ತು ಮೂರನೇದು, ವಯಸ್ಸಿಗೆ ಬಂದ ಮಕ್ಕಳಿರುವ ಮನೆಗೆ ಈ ಫೈನಾನ್ಸರ್ನ ಗೂಂಡಾಗಳು ಹೋಗಿ ಕ್ಯಾರಮ್ ಮಾಡೋದು, ಕೀಟ್ಲೆ ಮಾಡುವಂಥದ್ದು, ಅಕ್ಕ ಹೇಳಿದಾಳೆ ಕೊಡ್ತಾಳೆ, ಅಣ್ಣ ಹೇಳಿದಾನೆ ಅಂತ ಕೊಡ್ತಾಳೆ ಅಂತ ವಯಸ್ಕ ಮಕ್ಕಳ ಮನೆಯ ಮುಂದೆ ಕ್ಯಾರಮ್ ಮಾಡೋದು, ಆಟ ಆಡ್ಕೊಂಡು ಕೂತ್ಕೊಳ್ಳೋದು, ಅವ್ರ ಮನೆ ಮುಂದೆ ಕೀಟಲೆ ಮಾಡುವಂಥ ಧ್ವನಿಯನ್ನು ಹೊರಡಿಸೋದು, ಅಥವಾ ವ್ಯಂಗ್ಯವಾಡೋದು, ಅಥವಾ ಅಲ್ಕ ಮಾತಾಡೋದು, ಇದನ್ನು ಮಾಡ್ತಿದ್ದಾರೆ. ಇದರಿಂದ ಅವಮಾನಿತವಾಗಿ ಗ್ರಾಮ ಕುಗ್ಗುತ್ತಾ ಇದೆ. ಸಮಾಜದಲ್ಲಿ ತಲೆ ಎತ್ತಬೇಕಾಗಿತ್ತು, ಎಲ್ಲಿ ರೈತಾಪಿ ವರ್ಗ ಸ್ವಾಭಿಮಾನದಿಂದ ಉಸಿರಾಡಬೇಕಾಗಿತ್ತು, ಆ ಉಸಿರಾಟವನ್ನು ಕುಗ್ಗಿಸುವ ನಿಟ್ಟಿನಲ್ಲಿ ಕಾಣ್ತಾ ಇದೆ. ಇನ್ನೇನು ಕೈಗೆ ಬರಬೇಕು ಬೆಳೆಗಳು, ಕಬ್ಬಿನ ಆದಾಯ ಬರಬೇಕು, ಮುಸ್ಕಿನ ಜೋಳದ ಆದಾಯ ಬರಬೇಕು, ರಾಗಿ ತೆನೆ ಕುಯ್ಬೇಕು. ಇಂಥ ಸಂದರ್ಭದಲ್ಲಿ ಅವರ ನೀಡಿಗೆ ಕರೆಕ್ಟಾಗಿ ಸಾಲ ಕೊಡುವಂಥದ್ದು ಮಾಡಿ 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 ಅವ್ರನ್ನ ಸಾಲದ ಇಕ್ಕಳದಲ್ಲಿ ಸಿಗಿಸಿ ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಇರುವ ಪರಿಸ್ಥಿತಿಗೆ ತಳ್ತಾ ಇದೆ. ಇದೊಂದು ಪರಮನೀಚವಾದಂಥ ಪ್ರಕ್ರಿಯೆ. ಇದು ಸಮರ್ಪಕವಾದ ಪ್ರಕ್ರಿಯೆಯೇ ಅಲ್ಲ. ಯಾಕೆ ಅಂತ ಹೇಳಿದರೆ, ಗೊಬ್ಬರದ ಬೆಲೆ ಜಾಸ್ತಿ ಮಾಡ್ತೀರಾ, ಗೊಬ್ಬರದ ಬೆಲೆ ಜಾಸ್ತಿ ಆಯಿತು ಅಂತ ಹೇಳಿ ಮತ್ತೆ ಫೈನಾನ್ಸಿಗೆ ಹೋಗಿ ದುಡ್ಡು ತೊಗೊಳ್ಳೋದಾಗತ್ತೆ. ಮತ್ತೆ ಬೆಲೆ ಸಿಗಲಿಲ್ಲ, ಇನ್ನು ಅದನ್ನು ಸರಿ ತೂಗಿಸ್ಲಿಕ್ಕೆ ಮತ್ತೆ ಫೈನಾನ್ಸ್ಗೆ ಹೋಗ್ತಾರೆ. ಇದು ಹೆಂಗೆ ಆಗೋಗಿದೆ ಈ ಸ್ಥಿತಿ ಅಂತ ಹೇಳಿದರೆ, ಅಸಹನೀಯದಲ್ಲಿ ಅಸಹನೀಯ, ಏನಪ್ಪಾ ಮಾಡೋದು ಅನ್ನುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಕೂತಿದೆ. ಸರ್ಕಾರಗಳು ಹೇಗೆ ಕಂಪನಿಗಳ ಫೈನಾನ್ಸನ್ನು, ಕಂಪನಿಗಳ ರಿಯಾಯಿತಿಯನ್ನು ಕೊಟ್ಟಿದ್ದಾವೋ ಅದೇ ರೀತಿಯಾಗಿ ರೈತರು ತೆಗೆದುಕೊಂಡಂಥವರು, ಅದರಲ್ಲೂ ಮುಖ್ಯವಾಗಿ ರೈತರು ಕಂಪನಿಯ ರಿಯಾಯಿತಿಗೆ ಅವರ ಇದಕ್ಕೆ GSTಯನ್ನು ವಜಾ ಮಾಡಿರುವ ರೀತಿಯಲ್ಲಿ ದಯಮಾಡಿ ಕುಮಾರಸ್ವಾಮಿ ಅಂತವರು ರೈತರ ಪರವಾದಂಥ ಧ್ವನಿ ಹೊರಡಿಸುವಂಥವರು, ಅವರು ಈಗ ಸೆಂಟ್ರಲ್ ಇರೋದ್ರಿಂದ, ಕೈಗಾರಿಕಾ ಸಚಿವರಾಗಿರೋದ್ರಿಂದ ಈ ವಿಚಾರದಲ್ಲಿಯೂ ಪುನರ್ ಆಲೋಚನೆ ಮಾಡ್ತಾಳೆ. ಬ್ಯಾಂಕಿಂಗ್ ನಿರ್ಮಲಾ ಸೀತಾರಾಮನ್ ಅವರಿಗೆ ಹೇಳಿ ಈ ಮೈಕ್ರೋ ಫೈನಾನ್ಸಿನ ಹಾವಳಿ ತಪ್ಪಿಸಬೇಕು. ಎರಡನೇದು, ಇವರಿಗೂ ಬಡ್ಡಿ ಮನ್ನಾ ಮಾಡಲೇಬೇಕು. ಯಾಕೆಂದರೆ ನಿರ್ಮಲಾ ಸೀತಾರಾಮನ್ ಅವರ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದರೆ, ಈ ಮೈಕ್ರೋ ಫೈನಾನ್ಸನ್ನು ನೀವು ಹೇಗೆ ಕಂಪನಿಗಳಿಗೆ ರಿಯಾಯಿತಿ ಕೊಟ್ಟರೋ ಅದೇ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಅವರಿಗೆ ರಿಯಾಯಿತಿ ಕೊಟ್ಟರೆ, ಆದರೆ ಇದುವರೆಗೂ ವಂಚನೆ ಮಾಡಿಲ್ಲ ನಮ್ಮ ಗ್ರಾಮೀಣ ಜನರು ಅಥವಾ ನಮ್ಮ ರೈತರು. ಇದುವರೆಗೂ ಕಂತು ತೆಗೆದುಕೊಂಡದಕ್ಕೆ ತಮ್ಮ ಮಕ್ಕಳನ್ನ ಅಡ ಇಟ್ಟಿದ್ದಾರೆ, ತಮ್ಮ ಮನೆಯವ್ರನ್ನ ಅಡ ಇಟ್ಟಿದ್ದಾರೆ. ಆದರೆ ಎಂದೂ ಕೂಡ ಈ ಫೈನಾನ್ಸ್ಗಳಿಗೆ ಮೋಸ ಮಾಡಿದ್ದಿಲ್ಲ. ಆದರೆ ಫೈನಾನ್ಷಿಯಲ್ ಆಗಿ ಮೋಸ ಮಾಡಿದ್ದಿದ್ದರೆ ಅದು ಕೆಲವು ಕಂಪನಿಗಳು, ಅದು ಕಂಪನಿಗಳು. ಆದರೆ ಕೆಲವು ಕಂಪನಿಗಳು ಆ ಕಾರಣದಿಂದ ಈ ಮೈಕ್ರೋ ಫೈನಾನ್ಸಿನಲ್ಲಿ ಅತಿ ದೊಡ್ಡ ಮಟ್ಟದ ಬಡ್ಡಿ ಲೇವಾದೇವಿ ಏನು ಮಾಡಿದ್ದಾರೆ, ಅದರದ ಹಣವನ್ನು ಕಕ್ಕಿಸುವಂಥದ್ದು ಮಾಡಬೇಕು ಒಂದು. ಎರಡನೇದು, ಇದಕ್ಕೆ ಪೂರಕವಾದಂತಹ ಮೈಕ್ರೋ ಫೈನಾನ್ಸು, ಇಂಥ ಫೈನಾನ್ಸನ್ನು ನೀವು ನಿಮ್ಗೆ ಕೊಡ್ತೀವಿ ಅಂತ ಹೇಳಿದರೆ ಈ ಕುಕ್ಕರನ್ನು ತಗೋಬೇಕು, ಈ ಕ್ಯಾಲೆಂಡರನ್ನು ತಗೋಬೇಕು, ಈ ಕನ್ನಡಕ ತಗೋಬೇಕು, ಈ ಪ್ರಯೋಜನ ಕೇಳಿದವರು ನೈಟಿ ತಗೋಬೇಕು, ಈ ತಲೆ ಕೂದಲು ಎಣ್ಣೆ ಬಳಸಬೇಕು ಅಂತೇಳಿ ಅಲ್ಲೇ ಆಮಿಷಗಳು ನೋಡ್ತವೆ. ಕೂದಲು ಬಿಳಿಯಲು ಎಣ್ಣೆ, ಬಿಳಿಗಾಗಲು ಫೇರ್ ಆ್ಯಂಡ್ ಲವ್ಲಿ, ಈ ಥರ ಒಂದೊಂದು ಒಂದೊಂದು ಕಂಪನಿಯ ಪ್ರಾಡಕ್ಟನ್ನು ಸೆಲ್ಲಿಂಗಿನ ಸ್ಮಾರ್ಟ್ನೆಸ್ ಇದೆಯಲ್ಲ ಮೈಕ್ರೋ ಫೈನಾನ್ಸಲ್ಲಿ, ಅದನ್ನು ನಿಲ್ಲಿಸಬೇಕು. ಮೈಕ್ರೋ ಫೈನಾನ್ಸಲ್ಲಿ ಅದು ಅಟ್ರಾಕ್ಟ್ ಆಗುತ್ತೆ. ಬಿಸ್ನೆಸ್ಸಿನ ಥಾಟ್ಫುಲ್ ಆದಂಥ ವಿಚಾರ ಏನಿದೆ, ಆ ಥಾಟ್ಫುಲ್ ಆಗಿರುವಂಥ ವಿಚಾರವನ್ನು ಮೈಕ್ರೋ ಫೈನಾನ್ಸಿನ ಆರ್ಥಿಕ ಅಭಿವೃದ್ಧಿ, ಗ್ರಾಮೀಣ ಅಭಿವೃದ್ಧಿ, ವಿಚಾರದ ಅಭಿವೃದ್ಧಿ ಅಂತ ಹೇಗೆ ನಾವು ಪುನರಾಲೋಚನೆ ಮಾಡಬೇಕಾಗಿದೆಯೋ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ಈಗ ಇನ್ನು ಯೂನಿವರ್ಸಿಟಿಗಳ MSW ಸ್ಟೂಡೆಂಟ್ಸ್ಗಳು ಮೈಕ್ರೋ ಫೈನಾನ್ಸ್ ಬಗ್ಗೆ ಓದ್ತವೆ, ಬರೀತವೆ.